ಮಕ್ಕಳ ಗಣೇಶ.
ಮಕ್ಕಳು ಗಣೇಶ.
ನೋಡಿ ಇದು.
ಅದೇನೋ ಗಣೇಶ.
ಗಣಪತಿ. ಗಣೇಶ.
ಅದು ಮುಗಿಯುವರೆಗೂ ಇನ್ನೂ ಗಣೇಶ ಕಲೆಕ್ಷನ್.
ಒಂದು ಇಕ್ಲ ಇಟ್ಕೋಬೇಕಲ್ವ?
ಇಕ್ಲ ಐತೆ ಕೊಡ್ಲ.
ನೀನು ಇಟ್ಕೊ.
ಬಾಗ್ನ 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 ಕೊಡು. ಎಲ್ರಿಗೂ ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತು ಬಾಗ್ನ ತಗೊಂಡು ನನ್ನ ಮಗಳ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹೋಗೋ ಮಧ್ಯದಲ್ಲಿ ಕಾರಲ್ಲಿ ಡೀಸೆಲ್ ಖಾಲಿಯಾಗಿತ್ತು. ಸೊ ಡೀಸೆಲ್ ಫಿಲ್ ಮಾಡಿಸ್ಕೊಂಡು ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳ ಮನೆಗೆ ಹೋಗಿ ಬಾಗ್ನ ಕೊಟ್ಬಿಟ್ಟು ಅವಳನ್ನ ಹರಸಿ ಬರಬೇಕು. ಸೊ ಅದಕ್ಕೆ ಇವತ್ತಿನ ರೆಡಿಯಾಗಿ ಹೋಗ್ತಾ ಇದ್ದೀನಿ ಪಾಂಡವಪುರಕ್ಕೆ. ಸೊ ಅವಳು ಬಂದು ತನ್ನ ತವ್ರ ಮನೇಲಿದ್ದಾಳೆ. ಸೊ ಅವಳಿಗೆ ಬಾಗ್ನ ಕೊಡಬೇಕು. ನನ್ನ ತಾಯಿಯಾಗಿ ತಾಯಿ ಮನೆಯಿಂದ ಕೊಡುವಂಥ ಒಂದು ಬಾಗಿನ. ಸೊ ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ಬಾಗಿಲಿಗೆ ನಿನ್ನೆ ವಿಡಿಯೋದಲ್ಲಿ ನೋಡಿದ್ದೀರ ಆಲ್ಮೋಸ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಗೆ ಹೋಗಿ ಬಾಗಿನ ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಫುಲ್ಲು ಮಾಹಿತಿ ನಿಮಗೆ ಜೊತೆ ಬಂದು ವಿಡಿಯೋಸ್ ಕೂಡ ಜೊತೆ ಬನ್ನಿ, ನಿಮ್ಮ ಕಡೆಯಿಂದಲೂ ಆಶೀರ್ವಾದ ಮಾಡಿ. ಜೊತೆಗೆ ನಿಮಗೆ ಯಾರಿಗೆ ಈ ಒಂದು ಸೌಭಾಗ್ಯ ಇಲ್ಲ, ಬಾಗ್ನ ತಗೊಳ್ತಾ ಇಲ್ಲ, ನನ್ನ ತಮ್ಮದಿರು ಯಾರು ಇಲ್ಲ, ಅಣ್ಣದಿರಿಲ್ಲ, ಅಪ್ಪ ಅಮ್ಮನ ಮನೆ ಇಲ್ಲ, ತವ್ರ ಮನೆ ಇಲ್ಲ ಅಂದರೆ ಖಂಡಿತವಾಗ್ಲೂ ನನ್ನನ್ನೇ ಅಮ್ಮ ಅಂತ ತಿಳ್ಕೊಳ್ಳಿ, ಓಕೆನಾ? ಪ್ರತಿಯೊಬ್ಬ ಹೆಣ್ಣಿಗೂ ತವ್ರ ಮನೆ ಅನ್ನೋದು ಏನೋ ಒಂಥರ ಸಿರಿ. ಆ ತವ್ರ ಮನೆ ಇಲ್ಲ ಅಂದರೆ ಅದ್ರ ನೋವು ಏನು ಅಂತ ನನಗೆ ಗೊತ್ತಿದೆ. ಸೊ ಎಲ್ಲರೂ ಇಲ್ಲ ಅಂದವರೆಲ್ಲ ಖಂಡಿತವಾಗ್ಲೂ ಬೇಜಾರಾಗಬೇಡಿ.
ಅಂತೂ ಇಂತೂ ಹುಡುಗಿ ಮನೆ ಹತ್ರ ಬಂದು ತಲುಪಾಯಿತು. ಸೊ ಇವಾಗ ಹೋಗಬೇಕು. ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ. ಸೊ ನೈಸ್, ಎಲ್ಲ ಬಂದಿದ್ದಾರೆ, ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ. ಅವ್ರ ತಮ್ಮ ಎಲ್ಲ ಬಂದಿದ್ದಾರೆ. ಸೊ ಪಾಪ ತಮ್ಮ ಚಿಕ್ಕ ಹುಡುಗ ಅವನು, ಅವನಿಗೇನು ಗೊತ್ತಾಗಲ್ಲ. ಸೊ ಎಲ್ಲ ನಿಂತ್ಕೊಂಡು ನಾನೇ ನೋಡ್ತಾ ಇದ್ದೀನಿ. ಹಂಗೆ ಅಷ್ಟೇ ಸಾಕು, ನಮಗೆ ಹೋಗೋದು. ತೆಗ್ದಾ?
ಈಗಂದ್ರಮ್ಮ
ವಾ,
ಅಲ್ಲಿಗೆ ಹೋಗಿದ್ರ?
ಆಮೇಲೆ ಕೊಡ್ತೀನಿ. ರಂಗೋಲಿ ಬಿಟ್ಟಿದ್ದ ಅಯ್ಯೋ ಹೋಯ್ತು ಕಣೆ.
ಹಲೋ.
ಹೋಯ್ತಾ? ಹೋಗ್ಲಿ ಬಿಡಿ.
ಪರವಾಗಿಲ್ಲ ಬಿಡಿ.
ಹಾಂ ಹಾಂ, ಜಸ್ಟ್ ಇವಾಗ ಬಂದ. ತಗೊಳ್ಳಿ ರಕ್ಷಾ.
ಕೇಳಲಿಲ್ವಾ?
ಬಾಗಣ ಸೀರೆ ಸೀರೆ ಒಂದೇ ಅಲ್ವಾ ಕೊಡೋದಮ್ಮ?
ಆ
ಬಾಗಣ ಅಂದ್ರೆ ಸೀರೆ ಒಂದೇನ ಕೊಡೋದು ಅಂತ. ಹಾ.
ಸೀರೆ ಕೊಡ್ಸೋದಷ್ಟೇ ಅದು, ಬಾಗ್ನ ಅಲ್ಲ.
ಹಾ ಹಾ.
ಬಾಗ್ನ ಅಂದ್ರೆ ಏನು ಗೊತ್ತಾ?
ಇವನು ಬರೀ ಸೀರೆ ಕೊಟ್ಟು ಬಂದಿರೋದು ಇವನು.
ಮಕ್ಕಳ ಗಣೇಶ
ಮಕ್ಳು ಗಣೇಶ ಅದು.
ನೋಡಿ, ಇದಕ್ಕೆ ಶ್ರೇಷ್ಠ. ಈಗೆಲ್ಲ ಆಡಂಬರದಕ್ಕಿಂತ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಅಂದರೆ ಮಕ್ಕಳಿಗೆ ಗಣೇಶ ಒಲಿಯೋದು.
ಹೌದು, ಅರಿಶಿನ ಗೌರಿ ಅಲ್ಲಿ ಮಾಡಿಟ್ಟಿದ್ದೇನೆ.
ಓ, ಆ ಥರ.
ಅದು ಶ್ರೇಷ್ಠ.
ಹಂಗೆ ಅಂದರೆ ಅರ್ಶಿಣದಲ್ಲಿ ಗೌರಿ ಮಾಡಿ ಪೂಜೆ ಮಾಡ್ತೀವಿ ಅರ್ಶಿಣದಲ್ಲಿ.
ಅರಿಶಿನ ಗೌರಿ ಅಂತಾನೆ.
ಹ್ಞೂ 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 ಅಂದರೆ
ಯಾಕೋ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ ಅಂಕಲ್.
ಹ್ಞೂ.
ಒಳ್ಳೇದಾಗಲಿ, ಮುತ್ತೈದೆಯಾಗಿ ಮೂರು ಕಾಲ ಬಾಳ್ರಮ್ಮ. ಒಳ್ಳೇದಾಗಲಿ, ಆಯುಸ್ಸು ಆರೋಗ್ಯ ಎಲ್ಲ ನೀವೇನು ಅನ್ಕೋತೀರ ಅದೆಲ್ಲ ಆಗಲಿ. ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ ಇಷ್ಟೇ.
ಹ್ಞೂ, ಅಮ್ಮ ನೀನು ಮಾಡಮ್ಮ. ಅಮ್ಮ ನೀನು ಮಾಡು.
ಅಯ್ಯೋ ಬೇಡ ಬಿಡಿ, ಅವ್ರ ಪಾಪ ಅವ್ರು ಯಾವಾಗಲೂ ಮಾಡ್ತಿರ್ತಾರೆ.
ಅವಳಿಗೂ ವಿದ್ಯೆ ಎಲ್ಲ ಚೆನ್ನಾಗಿ ತಲೆ ಒಳಗೆ ಹೋಗ್ಲಿ. ಅಮ್ಮ ಬಾ.
ಅಮ್ಮ, ಕುಂತಿ ಬೆಟ್ಟಕ್ಕೆ ಹೋಯ್ತೀರಾ ಈಗ?
ಆಮ ಯಾವಾಗ? ಇವಾಗ ಕೊಂತಿ ಬೆಟ್ಟಕ್ಕೆ ಹೋಗಿ ಏನು ಮಾಡೋದಲ್ಲಿ? ಒಂದು ಇಕ್ಲ ಇಟ್ಕೋಬೇಕಲ್ವ ನಾವು.
ಇಕ್ಲ ಐತೆ, ಕೊಡ್ಲಾ?
ಬೇಡ ಬೇಡ ಬೇಡ, ಸಣ್ಣೂರಿ ಮಾಡಿ ಬೇಯಿಸಿ.
ಸಣ್ಣವ್ರೇನೆ ಮಾಡಿರೋದು.
ಸಿಲಿಂಡ್ರ್ ಬುಕ್ ಮಾಡ್ಕೊಂಡಿದ್ದೀರಾ ಇಲ್ಲ ಏನು?
ಹಾಂ, ಹ್ಞೂ, ಬುಕ್ ಮಾಡ್ಕೊಂಡಿರೋದು.
ಬುಕ್ ಮಾಡಿದ್ದೀರಾ? ಯಾರ ಹೆಸ್ರಲ್ಲಿ?
ಆದರೆ ಅದೇ ಅಂಗಡೀಲಿ ತಗೊಳ್ಳೋದು, ಬ್ಲ್ಯಾಕಲ್ಲಿ.
ಅಯ್ಯೋ ಹಂಗೆ ತಗೋತಿ. ಯಾವುದಿದು ಅಲ್ಲಿ ನಿಮ್ಮ ಮನೇಲಿ ಇರೋದು ಯಾವುದು?
ಅದೇ HP ಅನಿಸುತ್ತೆ. ಅದು HPನೇ, ಎರಡು ಒಂದೇ.
HPನಾ? ಹಾಗಾದ್ರೆ ಬಿಡು, ಇದೇ ಸಿಲಿಂಡ್ರ್ ಆಗುತ್ತೆ.
ಹ್ಞೂ, ಅಲ್ಲಿಗಾಗುತ್ತೆ.
ಹ್ಞೂ, ಅವ್ರದ್ರಲ್ಲಿ ಜಲ್ದಿ ಜಲ್ದಿ ಒಂದೊಂದು ಬುಕ್ ಖಾಲಿ ಆದಾಗ ಒಂದು ಬುಕ್ ಮಾಡ್ಕೊ.
ಹ್ಞೂ, ಆಶಾಕಲ್ಲ ಒಂದು ತಟ್ಟೆ ಕೊಡಿ ಹಂಗೆ. ಆ ಕಡೆ ಆ ಕಡೆ ಇಲ್ಲೇ ಐತಾ? ಹ್ಞೂ, ಅದೇ ಕೊಡಿ ಹಂಗಾರೆ. ಅವ್ರಿಗೆ ಕೊಡಿ, ಆ ಕಡೆ ಬೋಂಡ ಹಾಕಲ್ಲ.
ಅದೇ ಕೇಳಿದೆ, ಅಲ್ಲಿ ಹೋಟೆಲ್ ಹೋಗ್ಬಿಟ್ಟಿದ್ವಲ್ಲ, ಅದೇ ನೀವೇನು ಇದು ಮಾಡಿಲ್ಲ, ಏನೂ ಇಲ್ಲ
ಬರ್ತಾರಂತ
ಹ್ಞೂ
ಶೋರೂಮಿಂದ ಮಾಡಿಲ್ಲ ಅಂತ,
ನಿಮ್ಮ ಮನೆಯವರು.
ಹ್ಞೂ
ವಾರಂಟಿ ಏನಿಲ್ಲ ಅಂತ.
ಚಿಕ್ಕು ಹೋದ್ರಾ ಅಂತ ಕೇಳಿದ್ರು ಅವರೇಂದೆ, ಬರ್ತೀನಿರು ಅಂದರು.
ಕೊಬ್ಬರಿ ಎಣ್ಣೆ ಇದ್ರ ಎಣ್ಣೆ ಮಾಡಬೇಕೀಗ.
ಏನಕ್ಕೆ?
ಈ ಎಣ್ಣೆ ಮಾಡಬಾರ್ದಂತೆ, ಸನ್ಪ್ಯೂರ್ ಎಣ್ಣೆ,
ಕೊಬ್ಬರಿ ಎಣ್ಣೆಯಲ್ಲಿ
ಸನ್ಪ್ಯೂರ್ ಎಣ್ಣೆ ತರಬೇಡಿ, ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ ಅಂತ.
ಕೊಬ್ಬರಿ ಎಣ್ಣೆ ಇಲ್ಲ ಅಂತ ಹೇಳಿದ್ರೆ ಕಳಕಾಯಿ ಎಣ್ಣೆ.
ಕೊಬ್ಬರಿ ಎಣ್ಣೆಲಿ ಅಡುಗೆ ಮಾಡ್ತಾರಾ?
ಹ್ಞೂ.
ಹ್ಞೂ,
ಹಾಂ
ಕೊಬ್ಬರಿ ಎಣ್ಣೆಲೇ ಅಡುಗೆ ಮಾಡಬೇಕು. ಆ್ಯಕ್ಚುಲಿ ತುಂಬ ಒಳ್ಳೆಯದು.
ಹಾಂ
ಯಾಕೆ ಅಂತ ಹೇಳಿದ್ರೆ ಇವಾಗ ಈ ಎಣ್ಣೆ ಹೆಂಗೆ ಗೊತ್ತಾ, ಈ ಎಣ್ಣೆಗೆ ಮಿಕ್ಸ್ ಮಾಡ್ತಾರೆ.
ಹಾಂ ಹಾಂ
ಕ್ಯಾನ್ಸರ್ ಬರ್ತದೆ ಎಣ್ಣೆ.
ಈ ಎಣ್ಣೆಯಿಂದ ಆದಷ್ಟು ಹೆಣ್ಮಕ್ಳು ತಿಂದರೆ ತುಂಬ ಡೇಂಜರ್.
ಹಾಂ
ಪಾಪ ಅವ್ರು ಯಾರಿಗೂ ಗೊತ್ತಾಗಲ್ಲ, ಹೇಳಕ್ಕೂ ಆಗಲ್ಲ, ನಾವು ಪಬ್ಲಿಸಿಟಿ ಕೊಡಂಗಿಲ್ಲ.
ಹ್ಞೂ, ಹೌದು. ಆಮೇಲೆ ಕೇಳಿಬಿಟ್ರೆ ಅವರು ನಮ್ಗಳನ್ನ
ಹ್ಞೂ, ನಮ್ಮನ್ನು ಕೇಳಲ್ಲ, ನಮ್ಮನ್ನ ನಮ್ಮದು ಚಾನೆಲ್ನ ಇದು ಮಾಡ್ಬಿಡ್ತಾರೆ, ಹ್ಯಾಕ್ ಮಾಡಿಸ್ಬಿಡ್ತಾರೆ.
ಇಷ್ಟು. ಹಾಂ
ಅದಕ್ಕೆ ನಾವು ಅದನ್ನೆಲ್ಲ ಕೇಳಕ್ಕೆ ಹೋಗೋಕ್ಕಾಗಲ್ಲ. ಏನಕ್ಕೆ ಅಂದರೆ ಈಗ 1 kg ಕಡಲೆಕಾಯಿ ಬಂದು 200 ರೂಪಾಯಿ 1 kg ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಇವ್ರು ಹೆಂಗೆ 200 ರೂಪಾಯಿ ಕೊಡ್ತಾವ್ರೆ,
ಅಲ್ಲ, ನೂರ.
ಹ್ಞೂ.
125 ರೂಪಾಯಿಗೆ ಹೆಂಗೆ ಕೊಡ್ತಾರೆ? 1 kg ಎಣ್ಣೆ ಕಡಲೆಕಾಯಿ ಬೀಜ ಹಾಕಿದ್ರೆ ಅರ್ಧ kg ಎಣ್ಣೆ ಬರೋದು ಅಲ್ವಾ?
ಹ್ಞೂ.
ಹೌದು.
ಅಂಥದ್ರಲ್ಲಿ ಹೆಂಗೆ ಬರ್ತದೆ ಎಣ್ಣೆ?
ಅದೇ ಮಿಕ್ಸ್ ಮಾಡಿ ಕೊಡ್ತಾರೆ.
ತುಂಬ ಡೇಂಜರ್. ಮಿಕ್ಸ್ ಮಾಡ್ತಾರೆ ಅಂದರೆ ಇದು 1/4 kg ಎಣ್ಣೆ ಕಡಲೆಕಾಯಿ ಎಣ್ಣೆಗೆ 3/4 ಲೀಟ್ರು ಇದನ್ನೇ ಮಿಕ್ಸ್ ಮಾಡ್ತಾರೆ.
ಹ್ಞೂ. ಹ್ಞೂ.
ಅದರಿಂದ ಎಣ್ಣೆ ಯಾವಾಗ್ಲೂ ಇವ್ರದ್ದು ತುಂಬ ಡೇಂಜರ್.
ನೀವು ಹೇಳೋದು ರೆಕಾರ್ಡ್ ಆಯ್ತೈತಲ್ಲ.
ಆಗಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಎಚ್ಚೆತ್ಕೊಳ್ಳಿ ಜನ ಫಸ್ಟ್. ಬಟ್ ಎಣ್ಣೆ ತುಂಬ ಡೇಂಜರ್ ಅದು.
ಹ್ಞೂ.
ನಾನು ಏನು ಮಾಡೋದು, ಯಾರು ಬಂದಾಗ ಅದು ತರೋಕ್ಕಾಗಲ್ಲ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ.
ಈಗಿಲ್ಲ, ಕಡಲೆಕಾಯಿ ತಗೊಬಿಟ್ಟು 1 kg ಕೊಟ್ಟು ತಗೊಬಂದು ಮಾಡಿ ನೋಡ್ತೀನಿ.
ಹಾಂ.
ಇನ್ಮೇಲೆ ಅದನ್ನೇ ಯೂಸ್ ಮಾಡೋಣ ಅಂತ
ಹಾಂ. ಹ್ಞೂ. ಅಮ್ಮ ಮಾಡ್ತಾರದು.
ನಾನು ಮಾಡ್ತಾ ಇದ್ದೀನಿ. ನಾನು ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ.
ಅಯ್ಯೋ, ಅಲ್ಲೇ ಯಾರು ನೋಡ್ರೆ ನಿಮಗೆ ಕಿರಂಗೂರು ಇತ್ತು, ಅಲ್ಲಿ ಹಿಂದೆಗಡೆ i20 ಇತ್ತು, ಅದೇ ಗಾಡಿ ಇದೆ.
ಬನ್ನಿ ಹಾಕ್ತೀನಿ.
ನಾನು ನೀವು ಫೋನ್ ಮಾಡಿದ್ರೆ ಗಾಡಿ ಓಡಿಸ್ತು, ಬೆಂಗಳೂರಲ್ಲಿ ಇದೆ ನಾನು.
ಹ್ಞೂ.
ಓ, ಈಗ ನೀವು ಮಾಡೋದು ಇನ್ನೂ 1 ಅವರ್ ಆಯ್ತದ.
ಆಯ್ತು ಆಯಿತು.
ಆಗೋಯ್ತು,
ಬೇಗ ಹೋಗ್ಬೇಕು, 3 ಗಂಟೆಗೆ ಹೋಗ್ಬೇಕು.
ಆಯಿತು ಆಯಿತು, ಅನ್ನ ಸಾರು ಆಯ್ತು, ಹಾಕ್ಕೊಡ್ತೀನಿ.
ಹಾಕೋತೀನಿ,
ಎಲ್ಲ ಆಗೋಯ್ತು. ಇರೋ ಒಂದು 5 ನಿಮಿಷ
ಟೈಮ್ ಇಲ್ಲ, ಬೇಗ ಹೋಗ್ಬೇಕು ನಾನು.
ಕಟ್ ಮಾಡಿ. ಅಲ್ಲ, ಅದು ಆ ಆಂಟಿ ತೆಗಿ, ಆಶಾಕೊಂದು.
ಏನು?
ಒಬ್ಬಟ್ಟು.
ಅಯ್ಯ, ನೀವು ಮಾಡಿ ನಿಮ್ಮ ನೀವು.
ಇನ್ನೂ ಮಾಡಿಲ್ಲ, ಇರು.
ಆಯ್ತಾಯ್ತು, ಮಾಡಿ.
ನಡಿ ಬಳೆ
ಅಲ್ಲಿ ಇದಾಗಬೇಕಾದ್ರೆ
ಹಾಂ,
ಸೈಜ್ ಗೊತ್ತಿಲ್ಲ, ಬಳೆ ಏನು ಮಾಡೋದು?
ಮುಖ ತೆಗಿಬಿಡ.
ಹ್ಞೂ, ಇಲ್ಲ.
ಅಯ್ಯೋ, ಏನಕ್ಕೆ ಬಳಸ್ಬೇಕು?
ಹಾಂ, ನಡಿ ಚಿಕ್ಕು ತಗೋ.
ಬೇಡ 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 ಬೇಡ. ಏ, ನಿಮ್ಮ ಇವ್ರು ಫೋನ್ ಮಾಡಿದ್ರು, ನಿಮ್ಮ ದೊಡ್ಡಮ್ಮ. ಯಾವ ಬರ್ತಾರೆ ಜೋಡಿಗಳು, ಇನ್ನ ಕರ್ಕೊಳ್ತಿದ್ಯಾ?
ಅದು ಅವ್ರು ಕರಿಬೇಕಲ್ವಾ, ಕಾರದ ಮೇಲೆ ನಾವು ಮಾಡೋದು.
ಅವ್ರು ಶಾಸ್ತ್ರ ಆಗಿಲ್ಲ ಅಂತ.
ನಿಮ್ಮನ್ನು ಮಾಡ್ತಾ ಇಲ್ಲ ನಾನು.
ಹ್ಞೂ.
ಇಲ್ಲ ನೋಡಿ,
ಶಾಸ್ತ್ರ ಆಗೈತೆ ಕರಿಬೋದು ಅಂತ.
ಹ್ಞೂ.
ಫೇಸ್ ಬರಲ್ಲ, ಮೇಲೆ ಕಿಡಿದ್ರೆ ಫೇಸ್ ಬರೋದು.
ಹ್ಞೂ.
ಶಾಸ್ತ್ರ ಆಗದೆ ಕರಿಬಾರ್ದು ಅಂತ.
ಎಲೆ
ಶಾಸ್ತ್ರ ಆಗೈತೆ ಕರಿಬೋದು ಅಂತ. ಏ, ದೀಪ ಕಟ್ಟೈತೆ, ಬೇಡ ಬಿಡು.
ಈಗ ಸದ್ಯಕ್ಕೆ ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡ್ರಾಯ್ತು.
ಹ್ಞೂ, ಒಂದು ಐದಾರು ಮಾಡಿ, ಆರು ಆರು ಮಾಡಿ ಅಶೋಕ ಸಾಕು.
ಹ್ಞೂ. ಆಮೇಲೆ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು.
ಹ್ಞೂ, ಗಣಪತಿ ಗಣೇಶ.
ಅದೇನೋ ಗಣೇಶ, ಅದು ಮುಗಿಯೋವರೆಗೂ ಇನ್ನೂ ಗಣೇಶ ಕಲೆಕ್ಷನು.
ಹ್ಞೂ, ಬಾ ಬನ್ನಿ ನೀವು.
ಹ್ಞೂ.
ಹಾಂ, ಇದಕ್ಕೆ ತಲಕಾಡಿಗೆ ಹಾಗೆ ತಲಕಾಡೆಲ್ಲ ಹೋಗ್ಬಿಟ್ಟು ಬರೋಣ ಬನ್ನಿ.
ಹ್ಞೂ.
ಹೌದು, ಅಲ್ಲೇ ಊರು ಆಶೆಗೊಂದು ಕರ್ಕೊಬರ್ತಾರೆ.
ಹಾಂ, ತಲಕಾಡೆಲ್ಲ ಹೋಗ್ಬೋದು ಬನ್ನಿ.
ಹ್ಞೂ.
ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ.
ಅದೇನೆ.
ಉರಿ ಜಾಸ್ತಿ ಮಾಡ್ಕೋಬೇಕು. ತಟ್ಟೋರೊಬ್ರು ಇರಬೇಕು, ಬೇಯಿಸೋರೊಬ್ರು ಇರಬೇಕು.
ಬೇಯಿಸೋರೊಬ್ರು. ಅದು ಸ್ಲೋ ಆಗ್ಬಿಟ್ಟಿತ್ತಲ್ಲ.
3 ಗಂಟೆಗೆ ಹೋಗ್ಬೇಕು.
ಇಲ್ಲ ಹಾಕ್ಲಾ ಈ ಕಡೆ ಬಾ.
ಅಲ್ಲೇ ಆಸೆ ಮಧ್ಯಕ್ಕೆ.
ನನಗೆ ಅರ್ಶಿನ ಕುಂಕುಮ ರೆಡಿ ಮಾಡ್ಬಿಟ್ಟಿದ್ಯಾ?
ಇಲ್ಲ, ಅಲ್ಲೊಂದೈತೆ ಅರ್ಶಿನ ಕುಂಕುಮ.
ಆಯಿತಾ?
ಅದ್ರಲ್ಲಿ.
ಪ್ರತಿಯೊಂದು ಹೆಣ್ಣಿಗೂ ತವ್ರ ಮನೆ ತುಂಬ ಫೇಮಸ್ಸು.
ಮೇಲ್ ಹಾಕೊಳ್ಳೋದು.
ಸೊ ತವ್ರ ಮನೆಯಿಂದ ಆ ಒಂದು ಜೊತೆ ಬಳೆನೋ, ಒಂದು ಸೀರೆನೋ, ಒಂದು ಜಾಕೆಟ್ ಪೀಸೋ ಏನೋ ಕೊಟ್ಟರೆ ನಮ್ಮ ಹೆಣ್ಮಕ್ಳು ಎಷ್ಟು ಸಂಭ್ರಮ ಪಡ್ತೀವಿ ಅಂದರೆ, ನನ್ನ ಗಂಡ ರೇಷ್ಮೆ ಸೀರೆ ಕೊಡ್ಸಿದ್ರು ಅಷ್ಟು ಸಂಭ್ರಮ ಪಡ್ತೀವೋ ಇಲ್ವೋ, ಆದರೆ ತವ್ರ ಮನೆಯಿಂದ ಒಂದೇ ಒಂದು ಜಾಕೆಟ್ ಪೀಸ್ ಬಂದರೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಚಿಕ್ಕದ್ರಿಂದ ಬೆಳೆದಿರ್ತೀವಿ, ಚಿಕ್ಕದ್ರಿಂದ ಅಲ್ಲೇ ಇರ್ತೀವಿ, ಬೆಳೆದು ಓದಿ ಅಕ್ಕಪಕ್ಕದವ್ರು ಫ್ರೆಂಡ್ಸ್ ಮಾಡಿಕೊಂಡು ಎಲ್ಲನೂ ಇದು ಮಾಡಿಕೊಂಡು ಅವ್ರನ್ನೆಲ್ಲ ಬಿಟ್ಟು ಒಂದು ಮನೆಯಿಂದ ಇನ್ನೊಂದು ಮನೆಗೆ, ಒಂದು ಊರಿಂದ ಇನ್ನೊಂದು ಊರಿಗೆ, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆಲ್ಲ ಹೋಗ್ತಾರೆ. ಎಷ್ಟು ಹೆಣ್ಮಕ್ಳು, ನಿಜಕ್ಕೂ ಹೇಳ್ತೀನಿ, ಹೆಣ್ಮಕ್ಳದ್ದು ಪ್ರಾಬ್ಲಮ್ಮು ಈ ಒಂದು ಈ ಟೈಮ್ನಲ್ಲಿ ಮದುವೆ ಆಗೋ ಟೈಮ್ನಲ್ಲಿ ಇದೆಯಲ್ಲ ಆ ವನವಾಸ ಯಾವ ನನ್ನ ಶತ್ರುಗೂ ಬೇಡ ಅನಿಸುವಂಥ ಮನಸ್ಥಿತಿ ಬಂದ್ಬಿಡುತ್ತೆ. ಸೊ ನಾವು ತಿರ್ಗಾ ಹೋಗಿ ಗಂಡನ ಮನೇಲಿ ಒಂದು ಇದಾಗ ಗಂಟ ಖಂಡಿತ ತಾಯಿಗೆ ಎಷ್ಟೇ ಇದು ಮಾಡಿದ್ರೂ it's A great ಕಣ್ರಿ. ಯಾಕಂದರೆ ನಮ್ಮ ಒಂದು ತಾಯಿತನ, ತಾಯಿ ಆಗೋದು, ಮತ್ತು ಒಂದು ಮಗುವನ್ನ ಬೆಳೆಸಿ ದೊಡ್ಡೋಳು ಮಾಡೋದು, ಇದೆಲ್ಲ ಒಂದು ವರ ಅದು. ಸೊ ಯಾರು ಬೇಜಾರಾಗಬೇಡಿ ಹೆಣ್ಮಕ್ಳೆಲ್ಲರೂ. ಸೊ ಯಾಕಂದರೆ ಎಲ್ಲರಿಗೂ ಈ ಥರ ಏನೇ ಒಂದು ಪರಿಸ್ಥಿತಿ ಇದ್ದೇ ಇರುತ್ತೆ. ಸೊ ಖಂಡಿತವಾಗ್ಲೂ ತವ್ರ ಮನೆಗೆ ಆಗಾಗ ಹೋಗ್ತಾಯಿರಿ. ಯಾರಿಗೂ ತವ್ರ ಮನೆ ಇಲ್ಲ ಅಂದರೆ ಖಂಡಿತ ಎಲ್ಲರೂ ನಮ್ಮ ಮನೆಗೆ ಬನ್ರಮ್ಮ, ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ಎಲ್ಲಿ ಯಾರಿಗೆ ತವ್ರ ಮನೆ ಇಲ್ಲ, ನನಗಿಲ್ಲ, ಈ ಥರ ಇದೆ, ಈ ಥರ ಪ್ರಾಬ್ಲಮ್ಸ್ ಇದೆ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಖಂಡಿತ ನನಗೆ ಫೋನ್ ಮಾಡಿ, ನಮ್ಮ ಮನೆಗೆ ಬನ್ನಿ ಅಮ್ಮ, ನಮ್ಮ ಮನೆಗೆ ಬನ್ನಿರಿ. ನಮ್ಮ ಮನೇಲಿ ನಿಮ್ಮನ್ನು ತಾಯಿಗಿಂತ ಹೆಚ್ಚಾಗಿ ನಾನು ನೋಡ್ಕೊಂಡು ಕಳಿಸ್ತೀನಿ.
ಆನ್ ಮಾಡಿ.
ನನ್ನ ಮನೇನ ನೀವು ತವ್ರ ಮನೆ ಅಂತಲೇ ತಿಳ್ಕೊಳ್ಳಿ, ಓಕೆನಾ ಕಂದ? ಯಾರೂ ಬೇಜಾರಾಗಬೇಡ್ರಿ, ಯಾಕೆಂದರೆ ಈ ಫೀಲ್ ನನಗೆ ಅರ್ಥ ಆಗಿದೆ.
ನೀನು ಹಿಡ್ಕೊ.
ಸೊ ಬಾಗಿನ ಕೊಡ್ತಾಯಿದ್ದೀನಿ. ಸೊ ಆ ಹುಡುಗಿಗೆ ವಧು ಇವಾಗ ಮದುವೆ ಆಗಿದ್ದಾಳೆ, ಆಯಿತಾ, ವಾರ ಕಳೆದಿದೆ. ಸೊ ನಿಮ್ಮ ಕಡೆಯಿಂದನೂ ಆಶೀರ್ವಾದ ಮಾಡಿ, ಜೋಡಿ ಚೆನ್ನಾಗಿರಲಿ, ನೂರು ಕಾಲ ಬದುಕಲಿ, ಆಯುಸ್ಸು ಆರೋಗ್ಯ ಸಕಲ ಸಮೃದ್ಧಿ ಕೊಡಲಿ ಆ ದೇವರು. ಇಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕೆಂದರೆ ಏನು ಬೇಡ ರೀ, ಆರೋಗ್ಯ ಒಂದಿತ್ತು ಅಂದರೆ ಕೋಟಿ ಸಂಪಾದನೆ ಮಾಡಿದಷ್ಟು ಒಂದು ಹೆಮ್ಮೆ ಇರುತ್ತೆ ಖಂಡಿತವಾಗ್ಲೂ ಅಲ್ವಾ?
ಈ ಕಡೆ ಸೈಡೆಲ್ಲ ಐತೆ ನೋಡಿ.
ಸೊ ಎಲ್ಲರಿಗೂ ಈ ಒಂದು ಗೌರಿ ಹಬ್ಬದ, ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬಾಗಿಣ ಪೂಜೆ, ಬಾಗಿಣ ಕೊಡೋದು ಈ ಸಂಪ್ರದಾಯ ಶತಮಾನಗಳಿಂದ ಇದೆ.
ಹಂಗೆ ಇಟ್ಕೊಂಡು ಮಾಡಿ.
ಖಂಡಿತವಾಗಲೂ ಇದಕ್ಕೆ ನಾನು ತುಂಬ ತುಂಬ ಚಿರಋಣಿ. ಈ ಒಂದಿದು ಇದು ನನಗೆ ಸಿಕ್ಕಿತ್ತು, ನನ್ನಿಂದ ನನ್ನ ಮಗಳಿಗೆ ಸಿಗ್ತಾ ಇದೆ ಅನ್ನೋದೇ ನನಗೊಂದು ಖುಷಿಯಾದ ವಿಷಯ.
ಕಟ್ ಮಾಡ್ಲಾ?
ಸೊ ಗ್ರೇಟ್, ಯಾವಾಗಲೂ ನೂರು ಕಾಲ ಚೆನ್ನಾಗಿರಲಿ. ನಾನು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಹೊರಡಬೇಕು, ಮಳೆ ಬರಂಗಾಗ್ಬಿಡುತ್ತೆ. ಕಾರಲ್ಲಿ ಹೋಗೋದ್ರಿಂದ ಏನು ತೊಂದರೆ ಇಲ್ಲ. ನಾನು ನಮ್ಮ ಹಸ್ಬೆಂಡು ಕಾರಲ್ಲೇ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ತೋರಿಸಿ ತೋರಿಸಿ ಅನ್ಬೇಡಿ ದಯವಿಟ್ಟು. ಸೊ ಅದಕ್ಕೆ ಒಂದು ಕಾಲ ಬಂದಾಗ ಖಂಡಿತವಾಗ್ಲೂ ತೋರಿಸೋಣ.
ಯಾಕೆಂದರೆ ಅದು ಟೈಮ್ ಇದೆ. ಸೊ ನಾನು ಆಶೀರ್ವಾದ ಮಾಡಿ ನನ್ನ ಮಗಳು ನೂರು ಕಾಲ ಬದುಕಲಿ, ಚೆನ್ನಾಗಿ ಬಾಳಲಿ. ಗಂಡನ ಮನೆಗೂ ತನ್ನ ತಾಯಿ ಮನೆಗೂ ನಾವಿಷ್ಟು ಕಷ್ಟಪಟ್ಟು ಮದುವೆ ಮಾಡಿದ್ದೀವಿ, ಸುಖವಾಗಿ ಬದುಕಲಿ ಅನ್ನೋದೇ ನಮ್ಮ ಒಂದು ಆಸೆ. ಅವ್ರ ತಮ್ಮ ಇವರು, ಅವ್ರ ತಮ್ಮನ ಜೊತೆ ಇದು ಮಾಡಿಕೊಂಡು ಹೊರಡ್ತಾ ಇದ್ದೀನಿ.
ಚೆಂಡು ಚೆನ್ನಾಗೈತೆ ಬಾಳೆ ಗಿಡ,
ಹ್ಮ್.
ಗೊನೆ ಬಿಡುತ್ತೆ.
ಇದೇನೋ ಉಯ್ದು ಬಿಟ್ಟವ್ರಲ್ಲ ಅದ್ರ ಮೇಲೆ ಕಲರ್ ಆಗೈತಲ್ಲ
ಹಾ.
ನೀವು ಇದಾಕಿ ಏ ಅಲ್ಲಿ 10 ರೂಪಾಯಿ ಸುಣ್ಣ ಸಂತೆಲಿ ಹೋಗಿ ಸುಣ್ಣ ತಗೊಬನ್ನಿ,
ಅಶೋಕ.
ಹ್ಞೂ, ತಗೊಬಂದೆ.
ಒಂದು 10 ರೂಪಾಯಿ 20 ರೂಪಾಯಿಗೆ.
ಹಾಕಿದ್ರೆ
ಹಾ, ಏ ತೆಳ್ಳಗೆ ದೃಷ್ಟಿ ಆಗ್ಬಾರ್ದು ಅಂತ.
ದೃಷ್ಟಿ ಆಗುತ್ತೆ ಅಂತ.
ಹಾಗೇ ಮಕ್ಕಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದು ಸೊ ಪಾಂಡವಪುರಕ್ಕೆ ಹೋಗಿದ್ದೀವಿ. ಮಕ್ಕಳು ನೋಡದೆ ಹೋಗೋಕ್ಕಾಗಲ್ಲ, ಮನ್ಸು ಬರಲ್ಲ. ಸೊ ಮಕ್ಕಳನ್ನೆಲ್ಲ ನೋಡಿಕೊಂಡು ಮಕ್ಳಿಗೆ ಚಾಕ್ಲೇಟ್ ಗಿಕ್ಲೇಟ್ ಕೊಡಿಸ್ಬಿಟ್ಟು, ನಮ್ಮಮ್ಮ ಇದ್ದರು. ಮಕ್ಕಳನ್ನೆಲ್ಲನೂ ಅಯ್ಯೋ ಇವನು ತುಂಟಾಟನೋ ತುಂಟಾಟ, ಏನು ಆಟ ಆಡ್ತಾನೆ ಅಂತ. ಸೊ ನನಗೆ ಬಿಟ್ಟಿರೋಕ್ಕಾಗಲ್ಲ, ಏನು ಮಾಡ್ತೀರಾ, ಇಲ್ಲಿ ಎಲ್ಲ ಕೆಲಸಗಳೆಲ್ಲ ಇರುತ್ತೆ. ಸೊ ಇಲ್ಲಿ ಅವನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಅಲ್ಲೇ ಇರಲಿ, ನೋಡ್ಕೋತಾರೆ ಎಲ್ಲರೂ. ಖುಷಿ ಆಗುತ್ತೆ ನನ್ನ ಮಕ್ಳ ಜೊತೆಗೆ ಹೋಗೋದು ಎಲ್ಲ. ಮತ್ತು ಎಲ್ಲರನ್ನೂ ಮಾತಾಡಿಸ್ಕೊಂಡು ಮನೇಲೆಲ್ಲ ಖುಷಿಯಾಗಿ ಅಲ್ಲಿಂದ ಅರ್ಶಿನ ಕುಂಕುಮ ತಗೊಂಡು ಹೊರಟೆ. ಯಾಕೆಂದರೆ ಹಬ್ಬದ ದಿವಸ ಹೋಗಿದ್ದರಿಂದ ಉಳ್ಕೊ ಉಳ್ಕೊ ಅಂತಿದ್ರು. ಇಲ್ಲ, ನಾಳೆ ಗಣಪತಿ ಹಬ್ಬ ಇರೋದ್ರಿಂದ ಪೂಜೆ ಮಾಡಬೇಕು, ಗಣೇಶನ ಪೂಜೆ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಮನೆ ಬಿಟ್ಟಿದ್ದು ಹೊರಟೆ. ಪಾಪ ಅವರೆಲ್ಲ ಬೇಜಾರು ಮಾಡಿಕೊಂಡ್ರು. ಸೊ ಕಾರಲ್ಲಿ ಮನೆ ಹೊರಡೋಣ ಅಂದ್ಬಿಟ್ಟು ಕಾರಲ್ಲಿ ಹೊರಟು ರಿಟರ್ನು. ಹೇಗಿತ್ತು ಇವತ್ತಿನ ವೀಡಿಯೋ? ಯಾಕೆಂದರೆ ಏನು ಮನ್ಸಿಗೆ ಬೇಜಾರಾಗೋದು.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಹೋಗಿ ಬಾಗ್ನ ಎಲ್ಲ ಕೊಟ್ಟು ಇವಾಗ ಮನೆಗೆ ಬಂದು ಬಾಗ್ನ ಕೊಟ್ಟಿದ್ದು ಎಲ್ಲ ಮುಗೀತು. ತುಂಬ ಖುಷಿ ಆಯಿತು. ಅಲ್ಲೇ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಒಂಥರ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಖಂಡಿತವಾಗ್ಲೂ ನಮ್ಮ ಮನೆ, ನಮ್ಮ ಫ್ಯಾಮಿಲಿ, ಈ ಒಂದು ಖುಷಿ, ಈ ಒಂದು ಇದು ಎಷ್ಟು ಟ್ರಾನ್ಸ್ಜೆಂಡರ್ಸ್ಗಳಿಗೆ ಸಿಕ್ಕಿಲ್ಲ, ಆದಷ್ಟು ಸಿಗಲಿ ಅಂದ್ಬಿಟ್ಟೆ ನಾನು ಗೌರಿ ಗಣೇಶನ ಬೇಡ್ಕೊತೀನಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಟ್ರಾನ್ಸ್ಜೆಂಡರ್ಸ್ಗೆ ಈ ಭಾಗ್ಯ ಸಿಕ್ಕಿರಲ್ಲ. ಸೊ ಅವ್ರಿಗೂ ಸಿಗಲಿ. ಆಮೇಲೆ ಎಲ್ಲ ಟ್ರಾನ್ಸ್ಜೆಂಡರ್ಸ್ಗಳನ್ನ ದಯವಿಟ್ಟು ನೋಡ್ತಾ ಇರುವಂಥ ಯಾರು ತಂದೆ ತಾಯಿ ಇದ್ದೀರಾ ಅವ್ರು ಒಪ್ಕೊಳ್ಳಿ. ಯಾಕಂತೇಳಿದ್ರೆ ನಾನು ಎಷ್ಟು ಫ್ರೀಯಾಗಿ ಹೋಗ್ತೀನಿ, ಎಷ್ಟು ಫ್ರೀಯಾಗಿ ಹೋಗ್ಬಿಟ್ಟು ಬರ್ತೀನಿ. ಈ ಒಂದು ಇದು ಪ್ರತಿಯೊಂದು ಟ್ರಾನ್ಸ್ಜೆಂಡರ್ಸ್ಗೂ ಕೊಡಿ. ಯಾಕಂದರೆ ಅವರು ನಿಮ್ಮ ಥರನೇ ಮನುಷ್ಯರಲ್ವಾ? ಏನೋ ಆಗಿದ್ದಾರೆ, ಏನೋ ಬಂದಿದ್ದಾರೆ, ಮನೆ ಬಿಟ್ಟು ಬಂದಿದ್ದಾರೆ. ಪ್ರತಿಯೊಬ್ಬರೂ ನಿಮ್ಮನ್ನು ಇಷ್ಟಪಟ್ಟೇ ಪಡ್ತಾರೆ. ಯಾಕಂದರೆ ನಿಮ್ಮ ಮಕ್ಕಳು ಮಗ ಇಷ್ಟಪಡೋದಕ್ಕಿಂತ ಒಂದು ಟ್ರಾನ್ಸ್ಜೆಂಡರ್ ಆಗಿ ಇಷ್ಟಪಡೋರು ಇದ್ದಾರಲ್ಲ, ಅದು ತುಂಬ ಗ್ರೇಟ್ ಕಣ್ರಿ. ದಯವಿಟ್ಟು ಯಾರು ಇನ್ನೂ ಒಪ್ಕೊಂಡಿಲ್ಲ, ಯಾರು ಮನೆ ಕರಿತಾ ಇಲ್ಲ, ದಯವಿಟ್ಟು ಮನೆ ಕರೀರಿ. ಅವ್ರಿಗೂ ನಿಮ್ಮ ಜೊತೆ ನಿಮ್ಮನ್ನು ಬಿಟ್ಟು ಬೇರೆಯವ್ರು ಇಲ್ಲ ರೀ. ಈ ಪ್ರಪಂಚ ತುಂಬ ಕೆಟ್ಟದ್ರಿ. ಯಾರೇ ಎಷ್ಟೇ ನೋಡಿದ್ರು ದುಡ್ಡಿನ ಮೇಲೆ ಸ್ವಾರ್ಥ ನೋಡ್ತಾರ್ರಿ. ಅದೇ ಒಂದು ತಂದೆ ತಾಯಿ ಕೊಡೋ ಪ್ರೀತಿಯಾಗಿರಲಿ, ಇಲ್ಲ ಒಂದು ಅಣ್ಣ ತಮ್ಮ ಕೊಡೋ ಪ್ರೀತಿಯಾಗಿರಲಿ, ಒಂದು ಅಕ್ಕ ತಂಗಿರು ಕೊಡೋ ಪ್ರೀತಿಯಾಗಿರಲಿ, ಈ ಪ್ರಪಂಚದಲ್ಲಿ ಇಲ್ಲ ರೀ ನಮ್ಮ ಟ್ರಾನ್ಸಲ್ಲಿ. ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಕರೀರಿ ಮನೆಗೆ. ಒಂದು ದಿನ ಕರೆದು ಅವ್ರಿಗೆ ನೀವು ಇಷ್ಟವಾದಂಥ ಊಟ ಮಾಡಿ ಹಾಕಿ, ಅಷ್ಟೇ ಕೇಳ್ಕೊಳ್ಳೋದು. ಎಷ್ಟು ಟ್ರಾನ್ಸ್ಜೆಂಡರು ಇವತ್ತಿಗೂ ಸಫರ್ ಆಗ್ತಿರ್ತಾರೆ ಗೊತ್ತಾ? ದಯವಿಟ್ಟು ಪ್ಲೀಸ್ ಕರೀರಿ ಅವ್ರನ್ನ, ಮನೆಗೆ ಕರೆದು ಅವ್ರಿಗೂ ಒಂದು ಸೀರೆನೋ ಏನೋ ಒಂದು ಬೇಡ, ಒಂದೇ ಒಂದು ಜೊತೆ ಬಳೆ ಕೊಟ್ಟು ಕಳಿಸಿ. ಅವ್ರ ಆಶೀರ್ವಾದ ನಿಮ್ಮ ತಲೆ ಮೇಲೆ ಯಾವಾಗಲೂ ಇರುತ್ತೆ ಖಂಡಿತವಾಗ್ಲೂ. ಖಂಡಿತ ಯಾರು ಇನ್ನೂ ಟ್ರಾನ್ಸ್ಜೆಂಡರ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಇವತ್ತೇ ಕಾಲ್ ಮಾಡಿ ನಿಮ್ಮ ಮನೆಗೆ ಕರೆದಿ. ಅಕ್ಕಪಕ್ಕ ರಿಲೇಷನ್ ಏನಂತಾರೆ, ಅವ್ರಂತಾರೆ ಇವ್ರಂತಾರೆ, ಅವ್ರು ಯಾರೇ ಅಂದರು ಅವ್ರು ನಿಮ್ಮ ಮಗ ಅಲ್ವೇನ್ರಿ? ನಿಮ್ಮ ಮಗ ತಾನೇ. ನಿಮ್ಮ ಮಗನ್ನ ನೀವು ಬಿಟ್ಕೊಡ್ತೀರಾ? ಒಂದು ಕ್ಷಣ ಯೋಚನೆ ಮಾಡಿ. ನೀವು ಎತ್ತಿ ಒತ್ತಿ ಸಾಕಿರ್ತೀರ ಅಲ್ವಾ? ನಿಮ್ಮ ಮಗನ್ನ ನೀವು ದೂರ ಮಾಡ್ಕೊತೀರಾ? ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಇಷ್ಟೇ ನಾನು ಈ ಗೌರಿ ಗಣೇಶ ಹಬ್ಬದಲ್ಲಿ ನಿಮಗೆ ಕೇಳ್ಕೊತಾ ಇರೋದು. ಖಂಡಿತವಾಗ್ಲೂ ಯಾರು ಅಕ್ಸೆಪ್ಟ್ ಮಾಡ್ಕೊತೀರಾ ಅವ್ರಿಗೆ ಗಣಪತಿ ನಿಜವಾಗ್ಲೂ ಒಳ್ಳೇದು ಮಾಡ್ತಾನೆ. ಇಷ್ಟೇ ಹೇಳೋದು, ಯಾಕಂದರೆ ನಾನು ತುಂಬ ಭಾವುಕನಾದೆ. Thank you so much. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪ್ರತಿಯೊಂದು ಟ್ರಾನ್ಸ್ಜೆಂಡರ್ಸ್ಗಳು ಯಾರು ಮನೆಗೆ ಹೋಗಿಲ್ಲ ಅವ್ರಿಗೆ ನನ್ನ ಮನೆ ಇದೆ, ಬನ್ನಿ ನನ್ನ ಜೊತೆ. ಖಂಡಿತವಾಗ್ಲೂ I will support you. Thank you, thank you so much.